ವೀಕ್ಷಕರೇ, ಬಿಗ್ ಬಾಸ್ ಫಿನಾಲೆಗೆ ಕೆಲವೇ ವಾರ ಬಾಕಿ ಇದೆ. ಈ ವಾರ ಭವ್ಯಗೌಡ, ಚೈತ್ರ ಕುಂದಾಪುರ್, ಧನರಾಜ್ ಆಚಾರ್, ಮೋಕ್ಷಿತ ಬೈ ಹಾಗೂ ತ್ರಿವಿಕ್ರಮ್ ಒಟ್ಟು ಐದು ಜನ ನಾಮಿನೇಟ್ ಆಗಿದ್ದಾರೆ. ಇವರಲ್ಲಿ ಚೈತ್ರ ಕುಂದಾಪುರ ಹಾಗೂ ಮೋಕ್ಷಿತ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬರುವುದು ಗ್ಯಾರಂಟಿ ಅನ್ನೋ ಲೆಕ್ಕಾಚಾರದಲ್ಲಿ ಬಿಗ್ ಬಾಸ್ ವೀಕ್ಷಕರು ಇದ್ದಾರೆ. ಆದರೆ ಈ ವಾರ ಡಬಲ್ ಎಲಿಮಿನೇಷನ್ ಮಾಡ್ತಾರಾ ಅಥವಾ ಸಿಂಗಲ್ ಎಲಿಮಿನೇಷನ್ ಮಾಡ್ತಾರಾ ಅನ್ನೋದನ್ನು ಮಾತ್ರ ಕೂಡ ಇನ್ನೂ ಕೂಡ ಪಕ್ಕಾ ಆಗಿಲ್ಲ. ಸೊ ಹಾಗಾದರೆ ಚೈತ್ರ ಕುಂದಾಪುರ ಹಾಗೆ ಮೋಕ್ಷಿತ್ ಅವರು ಎಲಿಮಿನೇಟ್ ಆಗ್ತಾರಾ? ಸೊ ಇದ್ರ ಬಗ್ಗೆ ನೀವು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೇವೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ನೀವು ಬಿಗ್ ಬಾಸ್ ಕಾರ್ಯಕ್ರಮವನ್ನು ಇಷ್ಟಪಡೋದಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ ನಾಮಿನೇಷನ್ ಪ್ರಕ್ರಿಯೆ ಮುಗಿದು ಹೋಗಿದೆ. ಐದು ಜನ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದಾರೆ. ಚೈತ್ರ ಕುಂದಾಪುರ ಅವರಿಗೆ ಯಾರು ಕೂಡ ವೋಟ್ ಮಾಡ್ತಾ ಇಲ್ಲ. ಅವರಿಗೆ ವೋಟ್ ಮಾಡದೆ ಅವರು ಮನೆಯಲ್ಲಿ ಉಳಿದುಕೊಂಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಹಾಗಾದರೆ ಚೈತ್ರ ಬಿಗ್ ಬಾಸ್ ಮನೆಯಲ್ಲಿ ಉಳು ಉಳಿದುಕೊಂಡಿರುವುದು ಹೇಗೆ ಗೊತ್ತಾ? ಅವರ ಈ ವಾರ ಮನೆಯಲ್ಲಿ ಉಳಿದುಕೊಳ್ಳುತ್ತಾರೆ ಎನ್ನಲು ಕಾರಣ ಏನು ಗೊತ್ತಾ? ಈ ವಾರ ಚೈತ್ರ ಹೊರಗಡೆ ಹೋಗ್ತಾರಾ ಅಥವಾ ಇವರ ಬದಲಾಗಿ ತುಂಬ ಸ್ಟ್ರಾಂಗ್ ಆಗಿ ಸ್ಪರ್ಧೆ ಹೊರಗಡೆ ಹೋಗ್ತಾರಾ ಅನ್ನೋ ಲೆಕ್ಕಾಚಾರಗಳು ತುಂಬ ಶುರು ಆಗ್ತಾ ಇದೆ. ನಾಮಿನೇಟ್ ಆದವರಲ್ಲಿ ಟಾಪ್ ಐದು ಸ್ಪರ್ಧಿಗಳೆಂದರೆ ತ್ರಿವಿಕ್ರಮ್ ಹಾಗೂ ಧನರಾಜ್ ಎಂದು ಹೇಳಲಾಗ್ತಾ ಇದೆ. ಆದರೆ ಈ ವಾರ ಶಾಕಿಂಗ್ ಎಲಿಮಿನೇಷನ್ ಆಗೋದರಲ್ಲಿ ಅನುಮಾನವೇ ಇಲ್ಲ. ಹೇಗೆ ಲೆಕ್ಕಾಚಾರ ಮಾಡಿದರೂ ಕೂಡ ಬಿಗ್ ಬಾಸ್ ಮನೆಯಿಂದ ಚೈತ್ರ ಔಟ್ ಆಗೋದು ಗ್ಯಾರಂಟಿ ಅಂತಾರೆ. ಯಾಕೆಂದರೆ ನಾಮಿನೇಟ್ ಆಗಿರುವ ಐದು ಜನರಲ್ಲಿ ಮೊದಲಿಗೆ ಯಾರು ಸೇಫ್ ಆಗಲಿದ್ದಾರೆ ಎಂದು ಹೇಳುವುದಾದರೆ ಮೊದಲನೇ ಹೆಸರು ತ್ರಿವಿಕ್ರಮ್ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರು ಈ ವಾರ ಖಂಡಿತವಾಗಿಯೂ ಎಲಿಮಿನೇಟ್ ಆಗುವುದಿಲ್ಲ. ಯಾಕೆಂದರೆ ಬಿಗ್ ಬಾಸ್ ಆರಂಭದಿಂದಲೂ ತ್ರಿವಿಕ್ರಮ್ ಚೆನ್ನಾಗಿ ಆಟ ಆಡಿಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ತ್ರಿವಿಕ್ರಮ್ ಟಾಪ್ ಐದು ಸ್ಪರ್ಧೆ ಆಗೋದು ಪಕ್ಕ ಎನ್ನಲಾಗ್ತಾ ಇದೆ. ಇನ್ನು ಉಳಿದಿರುವ ನಾಲ್ಕು ಜನರಲ್ಲಿ ಚೈತ್ರ ಕುಂದಾಪುರ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಮನರಂಜನೆ ನೀಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರು ಮಾತನಾಡುವ ಮಾತು, ಜಗಳ ಎಲ್ಲವೂ ಕೂಡ ಸಿಕ್ಕಾಪಟ್ಟೆ ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೋಲ್ ಆಗ್ತಾ ಇರುತ್ತೆ.
ಹೌದು.
ಚೈತ್ರ ಕುಂದಾಪುರ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದು ಅಂತ ಅಂದಾಜಿಸಲಾಗ್ತಾ ಇದೆ. ಇನ್ನು ಭವ್ಯ ವಿಚಾರಕ್ಕೆ ಬರುವುದಾದರೆ ಭವ್ಯ ಫಿಸಿಕಲ್ ಟಾಸ್ಕ್ನಲ್ಲಿ ಅವರು ಸಖತ್ತಾಗಿ ಆಟ ಆಡ್ತಾ ಇರ್ತಾರೆ. ಇನ್ನು ಕಲರ್ಸ್ ಕನ್ನಡದಲ್ಲಿ ಅವರು ಹೆಚ್ಚಾಗಿ ತೊಡಗಿಸಿಕೊಂಡಿರುವುದರಿಂದ ಭವ್ಯಗೆ ಟಾಪ್ ಫೈವ್ ಹೋಗಲು ಚಾನ್ಸ್ ಸಿಕ್ಕೇ ಸಿಗ್ತದೆ ಎನ್ನಲಾಗ್ತಾ ಇದೆ. ಇನ್ನು ಉಳಿದವರಲ್ಲಿ ಧನರಾಜ್ ಹಾಗೂ ಮೋಕ್ಷಿತ್ ಅವರಲ್ಲಿ ಒಬ್ಬರು ಮನೆಯಿಂದ ಹೊರ ಬರಲೇಬೇಕು. ಸೊ ಹಾಗಾಗಿ ಇವರಲ್ಲಿ ಮೋಕ್ಷಿತ್ ಅವರಿಗೆ ಹೊರಗಡೆ ತುಂಬ ಚೆನ್ನಾಗಿ ಸಪೋರ್ಟ್ ಇದೆ. ಆದರೆ ಕಳೆದ ಎರಡು ಮೂರು ದಿನದಿಂದ ಮೋಕ್ಷಿತ್ ಅವರು ತುಂಬ ಡಲ್ಲಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಹಾಗಂತ ಅವರು ಆಟ ಆಡ್ತಾ ಇಲ್ಲ ಅಂತಲ್ಲ, ಅವರೆಲ್ಲರೊಂದಿಗೆ ಬೆಳಿ ಬೆರೀತಾ ಇಲ್ಲ. ವೋಟಿಂಗ್ ಪ್ರಕಾರ ನೋಡಿದರೆ ಮೋಕ್ಷಿತ ಎಲಿಮಿನೇಟ್ ಆಗುವುದಿಲ್ಲ. ವೋಟಿಂಗ್ ಜೊತೆಗೆ ಬೇರೆ ಎಲ್ಲ ವಿಚಾರಗಳನ್ನು ಪರಿಗಣನೆಗೆ ತೆಗೆದುಕೊಂಡ್ರೆ ಮೋಕ್ಷಿತ ಅವರು ಆಗುವುದು ಡೌಟ್ ಅಂತ ಹೇಳಲಾಗ್ತಾ ಇದೆ.
ಸೇಫ್.
ಈಗ ಮೋಕ್ಷಿತ ಅಥವಾ ಧನರಾಜ್ ಆಚಾರ್ಯ ಈ ವಾರ ಎಲಿಮಿನೇಟ್ ಆದರೂ ಆಗ್ಬೋದು ಎನ್ನಲಾಗ್ತಾ ಇದೆ. ನಮ್ಮ ಪ್ರಕಾರವಾಗಿ ಹೇಳೋದಾದರೆ ಮೋಕ್ಷಿತ ಅವರೇ ಔಟ್ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ಸೊ ಈ ಐದು ಜನರಲ್ಲಿ ಬಿಗ್ ಬಾಸ್ ಯಾರನ್ನ ಸೇಫ್ ಮಾಡ್ತಾರೆ, ಯಾರನ್ನ ಮನೆಯಿಂದ ಹೊರಗಡೆ ಕಳಿಸ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಒಟ್ಟಿನಲ್ಲಿ ಈ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ಮಾತ್ರ ಸಾಕಷ್ಟು ಕುತೂಹಲ ಮೂಡಿಸಿರುವುದು ಸುಳ್ಳಲ್ಲ. ಸೊ ನಮ್ಮ ಪ್ರಕಾರವಾಗಿ ಹೇಳೋದಾದರೆ ಈ ವಾರ ಚೈತ್ರ ಕುಂದಾಪುರಗೆ ಮೋಕ್ಷಿತ ಹೋಗ್ಬೋದು ಅಂತ ಹೇಳ್ಬೋದು. ನಿಮ್ಮ ಪ್ರಕಾರವಾಗಿ ಯಾರು ಹೊರ ಹೋಗಬೇಕು, ಅದ್ರ ಜೊತೆಗೆ ಈ ಒಂದು ಸೀಸನ್ನ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.